ಇವತ್ತು ಕೇಂದ್ರ ಸರ್ಕಾರದ ಯೋಜನೆಗಳೇನಿದೆ, ಈ ಯೋಜನೆಗಳಲ್ಲಿ ಇನ್ನೂ ಕೂಡ ಬಹಳಷ್ಟು ಸುಧಾರಣೆ ಆಗಬೇಕು, ಪ್ರಗತಿ ಇನ್ನಷ್ಟು ಸುಧಾರಣೆ ಆಗಬೇಕು. ವಿಶೇಷವಾಗಿ ಜಲ್ ಜೀವನ್ ಮಿಷನ್ ಬಹಳ ಮಂದಗತಿಯಲ್ಲಿ ಆಗ್ತಾ ಇದೆ, ಗುಣಮಟ್ಟ ಕೂಡ ಕಾಯ್ದುಕೊಂಡಿಲ್ಲ. ಅದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ. ಇದು ಒಂದು ಫ್ಲ್ಯಾಗ್ಶಿಪ್ ಕಾರ್ಯಕ್ರಮ. ಎಪ್ಪತ್ತೆಂಟು ವರ್ಷಗಳಾದ ಮೇಲೆ ಪ್ರತಿ ಮನೆಗೆ ಕೂಡ ನಲ್ಲಿ ಮೂಲಕ ನೀರನ್ನು ಸರಬರಾಜು ಮಾಡುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಆಲೋಚನೆ ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಈ ಯೋಜನೆಯನ್ನು ಮಾಡ್ತಾ ಇದ್ದೇವೆ. ಒಂದೊಂದು ಜಿಲ್ಲೆಗೆ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿ ಯೋಜನೆಗಳು ಇನ್ನೂ ಕೂಡ ಇಪ್ಪತ್ತ ಎಂಟುವರೆಗೂ ಕೂಡ ಕಾಲಾವಕಾಶವನ್ನು ವಿಸ್ತರಣೆಯನ್ನು ಮಾಡಿದೆ ಕೇಂದ್ರ ಸರ್ಕಾರ. ಈಗಾಗಲೇ ಮೂರ್ನಾಲ್ಕು ವರ್ಷದಿಂದ ನಡೀತಾ ಇದೆ, ಇನ್ನೂ ಕೂಡ ಎರಡು ಮೂರು ವರ್ಷ ಅವಕಾಶವನ್ನು ಕೇಳಿದ್ದಾರೆ. ನಾನು ಆ ಒಂದು ಕ್ವಾಲಿಟಿಯನ್ನು, ಗುಣಮಟ್ಟವನ್ನು ಕಾಯ್ದುಕೋಬೇಕು, ವೇಗವಾಗಿ ಮುಗಿಸ್ಬೇಕು ಅಂತೇಳಿ ನಾನು ಹೇಳಿದ್ದೇನೆ. ಮತ್ತು ಅನೇಕ ಯೋಜನೆಗಳಿದೆ ಕೇಂದ್ರ ಸರ್ಕಾರದಲ್ಲಿ. ಬುಡಕಟ್ಟು ಜನಾಂಗಗಳಿಗೆ, ಪರಿಶಿಷ್ಟ ಜಾತಿ, ಹಿಂದುಳಿದ ವರ್ಗದ ಬಡವರಿಗೆ ಅನೇಕ ಯೋಜನೆಗಳಿದೆ, ಹಣ ಇದೆ. ಆದರೆ ಇಲ್ಲಿಂದ ರಾಜ್ಯ ಸರ್ಕಾರದಿಂದ ಆಯಾ ಇಲಾಖೆಗಳಿಂದ ಪ್ರಸ್ತಾವನೆಗಳು ಅದು ಇನ್ನೂ ಕೂಡ ಕೊಡೋದ್ರಲ್ಲಿ ನನಗೆ ಸಮಾಧಾನ ಆಗಿಲ್ಲ. ನಾನು ಅನೇಕ ಇಲಾಖೆಗಳ ಅಲ್ಲಿನ ಮುಖ್ಯಸ್ಥರ ಜೊತೆ ಮಾತನಾಡಿದ್ದೇನೆ. ಅವ್ರು ಹೇಳಿದರು, ಕರ್ನಾಟಕ ರಾಜ್ಯದಿಂದ ನಮಗೆ ಮತ್ತಷ್ಟು ಪ್ರಸ್ತಾವನೆಗಳು ಬಂದರೆ ನಾವು ಖಂಡಿತವಾಗಿಯೂ ಕೂಡ ಹಣವನ್ನು ನಾವು ಮಂಜೂರು ಮಾಡ್ತೇವೆ, ಯೋಜನೆಗಳಿಗೆ ನಾವು ಒಪ್ಪಿಗೆಯನ್ನು ಕೊಡ್ತೇವೆ ಅಂತ ಕೂಡ ಹೇಳಿದ್ದಾರೆ. ಅದರಲ್ಲಿ ವಿಶೇಷವಾಗಿ tribal department tribal department social welfare ಡಿಪಾರ್ಟ್ಮೆಂಟಲ್ಲೆಲ್ಲ ಕೂಡ ಹೇಳಿದ್ದಾರೆ. ಅದೇ ರೀತಿ ಇನ್ನೂ ಕೂಡ ನಮ್ಮ ಸರ್ಕಾರದಲ್ಲಿ ನಾವು ನಿರ್ವಹಣೆ ಮಾಡಿರ್ತಕ್ಕಂಥ, ನಾವು ತಂದಂಥ ಯೋಜನೆಗಳಿಗೆ ಇನ್ನೂ ಕೂಡ ಮುಕ್ತಿ ಸಿಕ್ಕಿಲ್ಲ. ಇಲ್ಲಿ ವೈದ್ಯಕೀಯ ಕಾಲೇಜಿಗೆ ಇನ್ನೂ ಆಸ್ಪತ್ರೆ ಸೇವೆಗಳು ಆರಂಭ ಆಗಲಿಲ್ಲ. ಪಿ ಎಚ್ ಸಿ ಇದಕ್ಕೆ ಇನ್ನೂ ಉಪಕರಣಗಳನ್ನು ಖರೀದಿ ಮಾಡಿಲ್ಲ. ಅನೇಕ ವೈದ್ಯರುಗಳು ಖಾಲಿ ಇದ್ದಾರೆ. ಇನ್ನು ಕೂಡ ಎಜುಕೇಷನ್ ಡಿಪಾರ್ಟ್ಮೆಂಟ್ ಹೋದರೆ ಇನ್ನಷ್ಟು ಪ್ರಗತಿಯನ್ನು ಸಾಧಿಸಬೇಕಾಗಿದೆ. ನಾವು ಹದಿನೆಂಟನೇ ಸ್ಥಾನಕ್ಕೆ ರಾಜ್ಯದಲ್ಲಿ ಹತ್ತನೇ ಕ್ಲಾಸು ಪರೀಕ್ಷೆಯಲ್ಲಿ ನಮ್ಮ ಮಕ್ಕಳು ಹದಿನೆಂಟನೇ ಸ್ಥಾನದಲ್ಲಿ ನಮ್ಮ ಜಿಲ್ಲೆ ಇದೆ. ಅದನ್ನು ನಾವು ಸುಧಾರಣೆ ಮಾಡಬೇಕು ಅಂತೇಳಿ ನಾವು ಇವತ್ತು ಇವತ್ತು ಸಭೆಯಲ್ಲಿ ಚರ್ಚೆ ಮಾಡಿದ್ದೀವಿ. ಸುಧಾರಣೆ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅನೇಕ ಅಧಿಕಾರಿಗಳು ಈಗ ಮತ್ತೆ ಚೇಂಜ್ ಆಗಿ ಹೊಸದಾಗಿ ಬಂದಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಸಮಯ ಕೊಡಬೇಕಾಗ್ತದೆ. ಹದಿನೈದು ದಿವಸ, ಒಂದು ತಿಂಗಳು ಸಮಯ ಕೊಟ್ಟು ಮತ್ತು ಎಲ್ಲ ರೀತಿಯಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳು ವಿಶೇಷವಾಗಿ ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ವೇಗವಾಗಿ ನೀವು ಆ ಯೋಜನೆಗಳ ಅನುಷ್ಠಾನಕ್ಕೆ ಮುಂದಾಗಬೇಕು ಅಂತೇಳಿ ನಾವು ತಾಕೀತನ್ನು ಮಾಡಿದ್ದೇವೆ. ನಮ್ಮ ಯೋಗ್ಯತೆಗೆ ಏನು ಈ ಜಿಲ್ಲೆಗೆ ಆರೋಗ್ಯ ವ್ಯವಸ್ಥೆಯಲ್ಲಿ ಮಾಡಿದ್ದೇವೆ, ರಾಜ್ಯದಲ್ಲಿ ಮಾಡಿದ್ದೀವಿ ಅಂತ ರಾಜ್ಯದ ಜನತೆ ಗೊತ್ತು, ಜಿಲ್ಲೆ ಜನತೆ ಗೊತ್ತು. ಇನ್ಕ್ಲೂಡಿಂಗ್ ಚಿಂತಾಮಣಿಯಲ್ಲಿ ಏನು ಮಾಡಿದ್ದೀನಿ, ಆ ತಾಲೂಕು ಆಸ್ಪತ್ರೆಗೆ ಹೋಗಿ ನೋಡೋಕ್ಕೆ ಹೇಳಿ ಪಾಪ. ಅವ್ರ ಯೋಗ್ಯತೆ ಬಗ್ಗೆ ಈಗಾಗಲೇ ಎಲ್ಲರೂ ಮಾತಾಡ್ಕೊಳ್ತಾ ಇದ್ದಾರೆ. ಹ್ಞೂ ಅಂಗೈಯಲ್ಲಿರೋ ಹುಣ್ಣಿಗೆ ಕನ್ನಡಿ ಏನು ಬೇಕಿಲ್ಲ ನೋಡ್ಕೊಳ್ಳಿಕ್ಕೆ. ಈ ರಾಜ್ಯದ ಸರ್ಕಾರ ಅತ್ಯಂತ ಭ್ರಷ್ಟಾಚಾರದಿಂದ ಕೂಡಿದೆ ಅಂತ ಹೇಳೋದಕ್ಕೆ ಯಾರೂ ಕೂಡ ಕಾಂಗ್ರೆಸ್ನ ಶಾಸಕರು ಪಾಪ ಅವರು ದೊಡ್ಡತನ ಹೇಳಿದ್ದಾರೆ. ಯಾವೊಬ್ಬ ಸಣ್ಣ ಹುಡುಗನ ಕೇಳಿ, ಸಾಮಾನ್ಯ ಜನರನ್ನು ಕೇಳಿ ಅವರೇ ಹೇಳ್ತಾರೆ. ಅಷ್ಟೇ ಯಾಕೆ, ಮೊನ್ನೆ ನಮ್ಮ ಕಂದಾಯ ಸಚಿವರೇ ಹೇಳಿದರು, ಕಂದಾಯ ಇಲಾಖೆಯಲ್ಲಿ ಅವ್ರು ರಿವ್ಯೂ ಮಾಡುವಾಗ ಹೇಳಿದ್ದಾರೆ, ಅವ್ರ ಅಧಿಕಾರಿಗಳಿಗೆ ಹೇಳಿದ್ದಾರೆ, ಎಲ್ಲದಕ್ಕೂ ಒಂದೊಂದು ನೀವು ಇದನ್ನು ಹಾಕ್ರಪ್ಪ, ಪ್ರೈಸ್ ಟ್ಯಾಗ್ ಹಾಕಿ ಅಂತೇಳಿ, ಬೆಲೆ ನಿಗದಿ ಮಾಡಿ ಒಂದು ಬೋರ್ಡೇ ಹಾಕ್ಬಿಡಿ ಅಂತ ಅವ್ರು ಹೇಳಿದ್ದಾರೆ. ಅಂದರೆ ಅವ್ರಿಗೂ ಗೊತ್ತಾಗಿದೆ ಅವ್ರ ಕಂದಾಯ ಇಲಾಖೆ ಯಾವ ರೀತಿ ನಡೀತಾ ಇದೆ. ಅಷ್ಟೇ ಯಾಕೆ, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಅವರೇನು ಹೇಳಿದರು, ಅತ್ಯಂತ ಕೆಟ್ಟ ಭ್ರಷ್ಟಾಚಾರ ಕರ್ನಾಟಕದಲ್ಲಿ ಆಗ್ತಾ ಇದೆ, ನಂಬರ್ ಒನ್ ಕೊಡ್ಬೋದು ಅಂತ ಹೇಳಿದ್ರು. ಹಾಂ, ಬಸವರಾಜ ರಾಯರೆಡ್ಡಿ ಅವರು. ನಾವುಗಳು ಹೇಳೋದಲ್ಲ, ಆ ಸರ್ಕಾರದಲ್ಲಿ ಉನ್ನತ ಹುದ್ದೆಗಳಲ್ಲಿರ್ತಕ್ಕಂಥವರೇ ಹೇಳ್ತಾ ಇದ್ದಾರೆ. ಈ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಅದು ಮಂದಗತಿಯಲ್ಲಿ ನಡೀತಾ ಇದೆ. Chikkaballapura ಅಂತಲ್ಲ, ಇಡೀ ಕರ್ನಾಟಕದಲ್ಲಿ. ಅದನ್ನೇ ಇವಾಗ ರಿವ್ಯೂ ಮಾಡಿದ್ದೀವಿ. ಮೂವತ್ತು ಪರ್ಸೆಂಟು, ಶೇಕಡ ನಲವತ್ತು ಪರ್ಸೆಂಟಷ್ಟು ಪ್ರಗತಿಯನ್ನು ಆಗಿದೆ. ಅದಕ್ಕೆ ಅನೇಕ ಕಾರಣಗಳು ಅಧಿಕಾರಿಗಳು ಕೊಡ್ತಾರೆ. ಆದರೂ ಕೂಡ ನಾವು ಇಪ್ಪತ್ತೆಂಟನೇ ಇಸ್ವಿಯವರೆಗೂ ಅವರಿಗೆ ಎಕ್ಸ್ಟೆನ್ಷನನ್ನು ಕೊಟ್ಟಿದ್ದೀವಿ. ಆ ಇಪ್ಪತ್ತೆಂಟರೊಳಗಡೆ ಗುಣಮಟ್ಟ ಕಾಯ್ದುಕೋಬೇಕು, ಆದಷ್ಟು ಶೀಘ್ರದಲ್ಲಿ ಈ ಯೋಜನೆ ಅನುಷ್ಠಾನಕ್ಕೆ ಆಗಬೇಕು. ನಾನು ಡಿಮ್ಯಾಂಡ್ಸು ಭಾಳ ಸುದೀರ್ಘವಾಗಿ ಮೊನ್ನೆ ಹೇಳಿದ್ದೀನಿ. ಅದರಲ್ಲಿ ಪ್ರಮುಖವಾಗಿರೋದು ನಂಬರ್ ಒನ್ ನಮಗೇನು H N valley, K C valley ಹಾಗೂ ವೃಷಭಾವತಿಯಲ್ಲಿ ಎರಡನೇ ಹಂತದಲ್ಲಿ ಏನು ಶುದ್ಧೀಕರಣ ಆಗ್ತಾಯಿದೆ, ಅದು ಮೂರನೇ ಹಂತದ ಶುದ್ಧೀಕರಣ ಮಾಡಿ ನಮಗೆ ನೀರನ್ನು ಕೊಡಬೇಕು ಅಂತ ಹೇಳಿದ್ದೀನಿ. ಇದು ಮೊದಲನೇ ಬೇಡಿಕೆ. ಎರಡನೇದು ಎತ್ತಿನಹೊಳೆ ಯೋಜನೆ ಏನು Chikkaballapura, ಕೋಲಾರ, ಬೆಂಗಳೂರು ಗ್ರಾಮಾಂತರಕ್ಕೆ ಯೋಜನೆಯನ್ನು ರೂಪಿಸಿದರು.
ಅದು ಈ ಮೂರು ಜಿಲ್ಲೆಗಳಿಗೆ ಪ್ರಮುಖವಾಗಿ ಆದಷ್ಟು ಬೇಗ ಯಾವಾಗ ಕೊಡ್ತಾರೆ ಅನ್ನುವಂಥ ನಿರ್ದಿಷ್ಟವಾದಂಥ ಒಂದು ಸಮಯವನ್ನು ನಿಗದಿ ಮಾಡಬೇಕು. ಮತ್ತು ಎಷ್ಟು ಅನುದಾನ ಬಾಕಿ ಇದೆ ಇನ್ನು ಕೊಡಲಿಕ್ಕೆ, ಯಾಕೆಂದರೆ ಇಪ್ಪತ್ತ್ಮೂರು ಸಾವಿರ ಕೋಟಿವರೆಗೂ ಹೋಗಿದೆ ಈಗ ಯೋಜನೆಯ ವೆಚ್ಚ. ನಾವು ಕೂಡ ನಮ್ಮ ಸರ್ಕಾರ ಇದ್ದಾಗ ಸುಮಾರು ಐದು ಸಾವಿರ ಕೋಟಿವರೆಗೂ ಕೂಡ ನಾವು ಖರ್ಚು ಮಾಡಿ ಅದನ್ನು ಕಾಮಗಾರಿಯ ವೇಗವನ್ನು ಹೆಚ್ಚು ಮಾಡಿದ್ವಿ. ಈಗ ಬಾಕಿ ಉಳಿದಿರ್ತಕ್ಕಂಥ ಹಣ ಏನಿದೆ ಅದನ್ನು ಇದೇ ವರ್ಷದಲ್ಲಿ ಕೊಟ್ಟು ಇಪ್ಪತ್ತಾರು ಇಪ್ಪತ್ತೇಳರೊಳಗಡೆ ಇವರು ನೀರನ್ನು ಈ ಭಾಗಗಳಿಗೆ ಹರಿಸಬೇಕು. ಇನ್ನೂ ನೀರು ಅಲ್ಲೇ ಇದೆ. ಅಲ್ಲಿ ಸಕಲೇಶ್ಪುರ, ಚಿಕ್ಕಮಗಳೂರು, ಇನ್ನೊಂದು ಹಾಸನ, ಈ ಕಡೆ ಎಲ್ಲ ನೀರನ್ನು ಕೊಟ್ಟರೆ ಇಪ್ಪತ್ನಾಲ್ಕು ಟಿ ಎಮ್ ಸಿಯಲ್ಲಿ ಈಗ ಹದಿನೆಂಟು ಟಿ ಎಮ್ ಸಿ ಅಷ್ಟೇ ಲಭ್ಯ ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಈ ಹದಿನೆಂಟು ಟಿ ಎಮ್ ಸಿ ಅಲ್ಲೇ ಹೋದರೆ ನಮ್ಮ ಮೂರು ಜಿಲ್ಲೆಗಳಿಗೆ ಏನು ಕೊಡ್ತಾರೆ ಅನ್ನೋದು ಕೂಡ ಸ್ಪಷ್ಟತೆ ಬೇಕು.
ಸರ್, ಈಗ
ಕೂಡ ಅಲ್ಲಿನ ಜನತೆ ಡಾಕ್ಟ್ರ್ ಅನ್ನಲ್ಲ, ಅವ್ರನ್ನ ಮೆಂಟಲ್ ಅಂತಾರೆ. ಅವ್ರು ಡೆಂಟಲ್ ಅಪ್ಪ ಅಲ್ಲಪ್ಪ, ಅವ್ರು ಮೆಂಟಲ್ ಅಂತಾರೆ. ನಾನೇನು ಮಾಡೋಕ್ಕಾಗ್ತದೆ?
ಸರ್, chikkaballapur ದ ಶಾಸಕರು.
ಹಾಂ, ಮತ್ತು ಅದಕ್ಕೆಲ್ಲ ಜನತೆ, ಭಾರತದ ಜನತೆ ನೂರ ನಲವತ್ತು ಕೋಟಿ ಜನರು ತೀರ್ಪು ಕೊಟ್ಟಿದ್ದಾರೆ. ಸುಮ್ಮ ಸುಮ್ಮನೆ ಹನ್ನೊಂದನೇ ವರ್ಷಕ್ಕೆ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿ ಆಗ್ತಾರಾ? ಇಂಥವ್ರು ಯಾರೋ ಅವ್ರಿಗೆ ಪ್ರಿಜುಡೈಸ್ಡ್ ಆಲೋಚನೆಗಳಿರ್ತವೆ. ಅವರು ಪೂರ್ವಗ್ರಹ ಪೀಡಿತರವರು. ಕೆಲವು ಆಲೋಚನೆಗಳಿಂದ ಅಲ್ಲಿ ಬಲಿಯಾಗ್ಬಿಟ್ಟಿದ್ದಾರೆ. ಅವರು ವಿಶಾಲವಾಗಿ ನೋಡ್ತಾ ಇಲ್ಲ, ದೇಶ ಯಾವ ಕಡೆಗೆ ಸಾಗ್ತಾ ಇದೆ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೋಡ್ತಾ ಇಲ್ಲ. ಅವ್ರು ನಂಬಿರ್ತಕ್ಕಂಥ ತತ್ವಗಳಲ್ಲೇ ಅವ್ರಿಗೆ ಅವರೇ ಸಿಕ್ಕಾಕೊಂಡು ನರಳ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ. ಮೂರನೇ ಹಂತದ
ಶುದ್ಧೀಕರಣ ಅಗತ್ಯ ಇಲ್ಲ ವ್ಯಾಲಿ ನೀರಿನಲ್ಲಿ.
ನೂರಕ್ಕೆ ನೂರು ಅಗತ್ಯ ಇದೆ. ಜನರ ಆರೋಗ್ಯವನ್ನು ಯಾರಾದರೂ ಬಯಸಿದರೆ ಆರೋಗ್ಯ ಪೂರಕವಾಗಿರ್ತಕ್ಕಂಥ ನೀರನ್ನು ನಾವು ಕೊಡಬೇಕು, ಶುದ್ಧವಾಗಿರ್ತಕ್ಕಂಥ ನೀರು ಕೊಡಬೇಕು ಅಂತಂದರೆ ಇಡೀ ಪ್ರಪಂಚದಲ್ಲಿ ಹೇಳ್ತೀನಿ, ಇವ್ರಿಗೆ ಯಾರು ಕೂಡ ಯಾವ ದೇಶದಲ್ಲಿ ಯಾವ ರೀತಿ ನೀರನ್ನು ಸೇವಿಸ್ತಾರೆ ಗೊತ್ತಿಲ್ಲ. ಎಲ್ಲಾದರೂ ಸೆಕೆಂಡ್ರಿ ಟ್ರೀಟ್ಮೆಂಟ್ ಪ್ಲ್ಯಾಂಟಿಂದ ಬರುವಂಥ ನೀರನ್ನು ನೇರವಾಗಿ ಸೇವಿಸಿರುವಂಥದ್ದು ಪ್ರಪಂಚದಲ್ಲಿ ಎಲ್ಲಾದರೂ ಒಂದು ಉದಾಹರಣೆ ಇದ್ದರೆ ಹೇಳಿ ನನಗೆ. ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಬಿಟ್ಟರೆ ಇದು ಯಾಕೆ ನಮ್ಮ ಜನರು ಶಾಪ ಶಾಪಗ್ರಸ್ತರಾಗಿದ್ದಾರ? ಅವರ ಆರೋಗ್ಯಕ್ಕೆ ನಾಳೆ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ? ಯಾರು? ಏನು ನಿಮಗೆ ಮೂರನೇ ಹಂತದ ಟ್ರೀಟ್ಮೆಂಟ್ ಮಾಡಿದ್ರೆ ಏನಾಗುತ್ತೆ? ಒಂದು ಸ್ವಲ್ಪ ಹಣ ಖರ್ಚಾಗುತ್ತೆ, ಹೋಗಲಿ. ಜನರ ಆರೋಗ್ಯಕ್ಕಿಂತ ಭಾಳ ಮುಖ್ಯನಾ ಹಣ? ಅವರೇ ತೆರಿಗೆಯನ್ನು ಕಟ್ಟುವಂಥದ್ದು. ಅವ್ರ ತೆರಿಗೆ ಹಣ ಕಟ್ಟಿರೋದ್ರಲ್ಲಿ ನೀವು ಮೂರನೇ ಹಂತದ ಶುದ್ಧೀಕರಣ ಮಾಡಿದ್ರೆ ಏನು ಗಂಟು ಹೋಗುತ್ತೆ? ನಮ್ಮ ಸರ್ಕಾರ ಇದ್ದಾಗ ನಾವು ಮೂರನೇ ಆಯವ್ಯಯದಲ್ಲಿ ಮಾನ್ಯ ಬೊಮ್ಮಾಯಿಯವ್ರ ಕೈಲಿ ನಾವು ಘೋಷಣೆ ಮಾಡಿಸಿದ್ವು. ನಮ್ಮ ಸರ್ಕಾರ ಬಂದಿದ್ರೆ ನೂರಕ್ಕೆ ನೂರು ನಾನು ಶುದ್ಧೀಕರಣವನ್ನು ಮೂರನೇ ಹಂತದಲ್ಲಿ ನಾನು ಮಾಡಿಸ್ತಾ ಇದ್ದೆ.
ಸರಿ.
ಇವತ್ತಿನ ಸರ್ಕಾರದವರೇ ತಾನೆ ಹದಿನಾಲ್ಕರಲ್ಲಿ ಹದಿನಾಲ್ಕರಲ್ಲಿ ಹದಿನಾಲ್ಕು
ಅಲ್ಲ ಸರ್, ಈ ಹಿಂದೆ ತಾವು ಸಚಿವರಿದ್ರಿ, ಶಾಸಕರು, ಅವಾಗೆ ತಾವೇ ಹೇಳ್ತಾ ಇದ್ರಿ ಎರಡು ಅಂತ ಸಾಕು ಅಂತ.
ಸಾಕು ಅಂತ ಹೇಳೇ ಇಲ್ಲ ನಾನು ಯಾವತ್ತೂ ಕೂಡ.
ಅಲ್ಲ, ಇದು ಹೋರಾಟಗಾರರಿಗೆ ನೀವು ಸಾಕಷ್ಟು ಮಂದಿ ತಿರುಗೇಟು ಕೊಟ್ಟಿದ್ರಿ ಅಂತ.
ಮೂರನೇ ಹಂತ ಆಗಬೇಕು ಅಂತ ಮೊದಲಿನಿಂದ ಕೂಡ ನಾನು ಹೇಳ್ತಾ ಇದ್ದೆ. ಹಂಗೆ ಹೇಳ್ದೇ ಇದ್ದಿದ್ರೆ ನಾವು ನಮ್ಮ ಸರ್ಕಾರದಲ್ಲಿ ಮೂರನೇ ಹಂತ ನಾವು ಮಾಡ್ತೇವೆ ಅಂತೇಳಿ ಬಡ್ಜೆಟಲ್ಲಿ ಯಾಕೆ ಘೋಷಣೆ ಮಾಡ್ತೀವಿ? ನಮ್ಮ ಸರ್ಕಾರದಲ್ಲಿ ನಾನು ಮಂತ್ರಿ ಇದ್ದಾಗೆ ಘೋಷಣೆ ಮಾಡಿಸಿದ್ದೀನಿ ಅಂದರೆ ಅಲ್ಲಿಗೆ ಮೂರನೇ ಹಂತ ಮಾಡಲೇಬೇಕು ಅನ್ನೋದು ತಾನೇ ನಮ್ಮ ಧ್ಯೇಯ.
ಬಟ್ ಅದು ಅನುಷ್ಠಾನಗೊಳಿಸುವಾಗ ಮಾಡ್ತಿದ್ರೆ ಇವತ್ತು ಈ ಸಮಸ್ಯೆ ಇರ್ತಿತ್ತಲ್ಲ ಸರ್.
ಸರ್ಕಾರ ಇರಲಿಲ್ವ ನಾನು? ಈ ಸರ್ಕಾರ ಬಂದು ಎರಡು ವರ್ಷ ಮೇಲಾಯಿತು, ಏನು ಮಾಡಲಿಲ್ಲ. ಇವೆಲ್ಲ ಅವ್ರ ಜವಾಬ್ದಾರಿ ಅಲ್ವಾ, ಎಂ ಪಿ ಜವಾಬ್ದಾರಿನ ಇದನ್ನೆಲ್ಲ ನೋಡ್ಕೊಳ್ಳೋಕ್ಕೆ? ಯಾವ್ಯಾವ ಆಫೀಸ್ನಲ್ಲಿ ಯಾವ್ಯಾವುದಕ್ಕೆ ಬೆಂ ಬೆಲೆಯನ್ನು ನಿಗದಿಪಡಿಸಿದ್ದಾರೆ ತಿಳ್ಕೊಳಕ್ಕೆ ಹೇಳಿ. ಭಾಳ ದೊಡ್ಡ ದೊಡ್ಡ ಮಾತುಗಳು ಹೇಳ್ತಾರಲ್ಲ. ಇವತ್ತು ಒಂದು ಪರವಾನಗಿ ಸಿಗ್ಬೇಕಂದ್ರೆ, ಒಂದು ಪ್ಲ್ಯಾನ್ ಸ್ಯಾಂಕ್ಷನ್ ಆಗಬೇಕಂದ್ರೆ ಎಷ್ಟು ಫಿಕ್ಸ್ ಮಾಡೋರೆ ಒಂದು ಎಕರೆಗೆ? ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಅವ್ರು ತಿಂಗಳು ತಿಂಗಳು ಕೊಡ್ಬೇಕೀಗ. ಒಂದು ದಿವಸಕ್ಕೆ ಎಷ್ಟು ರಿಜಿಸ್ಟ್ರೇಷನ್ ಆಗ್ತದೆ, ಆ ರಿಜಿಸ್ಟ್ರೇಷನ್ಗೆ ಅನ್ವಯ ಅವ್ರಿಗೆ ಮಾಮೂಲಿ ಹೋಗ್ಬೇಕು.
ಯಾರು ಹೋಗ್ಬೇಕು ಸರ್?
ಯಾರಿಗೆ ಹೋಗ್ಬೇಕು ಕೇಳಿ ನೀವೇ. ಆಯಾ ಕಚೇರಿಗಳಲ್ಲಿ ಹೋಗಿ ಕೇಳಿ ಯಾರು ನೇಮಕ ಆಗಿದ್ದಾರೆ. ನೀವೇ ಹೇಳಿದ್ದಲ್ವ ಹೊರಗುತ್ತಿಗೆಯಲ್ಲಿ ನೇಮಕ ಆಗಿದ್ದಾರೆ ವಸೂಲಿಗೆ ಅಂತ. ಅವರೇ ಅವರೇ ವಸೂಲಿ ಮಾಡಿಕೊಂಡು ಹೋಗೋದು. ಡೀಮ್ಡ್ ಫಾರೆಸ್ಟ್ದು ಮತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇವತ್ತೆಲ್ಲ ಮಾತಾಡ್ತಾ ಇದೆ. ಡೀಮ್ಡ್ ಫಾರೆಸ್ಟ್ನ ಯಾವ ರೀತಿ ನಾವು ನಮ್ಮ ಸರ್ಕಾರಕ್ಕೆ ಬೇಕಾಗಿರುವಂಥ ಯೋಜನೆಗಳಿಗೆ ಏನು ತಗೋಬೇಕು ಅದನ್ನು ತಗೊಳ್ತಾರೆ. ಇದೇನು ಇವತ್ತಿಂದ ಆಗ್ತಾ ಇದೆಯಾ? ಅನೇಕ ದಶಕಗಳಿಂದ ನಡೀತಾ ಇದೆ.
ಸರ್, ಎಂ ಪಿ ಅವರು ಬರೀ.
ಅದೆಲ್ಲ ಲಾಜಿಕಲ್ ಎಂಡು ಕಣ್ಣಿಗೆ ಕಾಣಿಸುವಂಥ ಅಭಿವೃದ್ಧಿ. ನಾನೇನು ಅಭಿವೃದ್ಧಿ ಮಾಡಿದ್ದೀನೋ ಈ ಮಹಾನ್ ಭಾವ ಹೋಗಿ ಟೇಪ್ ರಿಬ್ಬನ್ ಕಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಬಿಟ್ಟರೆ ಒಂದೇ ಒಂದು ಯೋಜನೆ ಈ ಜಿಲ್ಲೆಗೆ ತರಕ್ಕೆ ಇತ್ನಿಗೆ ಆಗಲಿಲ್ಲ, ಆಗೋದೂ ಇಲ್ಲ.
ಸರ್, ಈಗ
ಮಾಡಬೇಕಾಗಿರುವಂಥದ್ದು ಇವತ್ತು ಯುವ ಸಮೂಹವನ್ನು ಅವರ ಆರೋಗ್ಯವನ್ನು ಕಾಪಾಡೋದು ಕೂಡ ಸರ್ಕಾರಗಳ ಜವಾಬ್ದಾರಿ. ನಾನೇನಾದ್ರು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅಂತ ಹೇಳೋದಿಲ್ಲ. ಇದು ನಮ್ಮೆಲ್ಲರ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ. ನನಗೆ ನಾಲ್ಕು ಗಂಟೆಗೆ ಹಾಂ ನೋಡ್ರಿ, ಈಗ ಹದಿನೆಂಟು ವರ್ಷದವರೆಗೂ, ಹದಿನೆಂಟು ವರ್ಷದ ಮೇಲೆ ಮದ್ಯಪಾನ ಕುಡಿಬೋದು ಅಂತೇನೋ ಇರ್ಬೋದಲ್ವಾ? What is the ಏಯ್ಟೀನಾ twenty one ಇರೋದು?
Twenty one twenty one years. Twenty one years ಅಲ್ಲ legal age of
legally liquor ತಗೊಳ್ಳೋದಕ್ಕೆ ಎಷ್ಟು ವರ್ಷ ಆಗಿರಬೇಕು?
Twenty one sir.
Twenty one, okay. ಆ ವಯಸ್ಸನ್ನ ಇನ್ನೂ ಹೆಚ್ಚು ಮಾಡ್ಬೇಕು ನನ್ನ ಪ್ರಕಾರ.
ಮಾಡಿಬಿಡ್ಬೇಕಂತ ಇನ್ನೊಂದ್ಸಲಿ ಚೆಕ್ ಮಾಡಿ ಎಷ್ಟು ವರ್ಷದ ಒಳಗಡೆ. ಯಾಕೆಂದರೆ ಇವತ್ತು ಹದಿನಾಲ್ಕು ಹದಿನೈದು ವರ್ಷ ಶಾಲಾ ಮಕ್ಕಳು ಮದ್ಯಪಾನವನ್ನು ಮಾಡ್ತಾ ಇದ್ದಾರೆ. ಮತ್ತು ಡ್ರಗ್ಸ್ ಹಾವಳಿ ಕೂಡ ಈ ರಾಜ್ಯದಲ್ಲಿ ಜಾಸ್ತಿ ಆಗಿದೆ. ಅದಕ್ಕೂ ಕೂಡ ನಾನು ಮೊನ್ನೆ ಎಸ್ ಪಿ ಅವ್ರಿಗೆ ಹೇಳಿದ್ದೀನಿ, ಅವರು ಕೂಡ ಅನೇಕ ಕ್ರಮಗಳನ್ನು ತೆಗೆದುಕೊಳ್ತೀನಿ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಹಾಗಾಗಿ ನಾನು ಇದನ್ನು ಯಾರನ್ನೂ ಕೂಡ ಬ್ಲೇಮ್ ಮಾಡೋದಿಲ್ಲ, ಆದರೆ ಇದು ನಮ್ಮೆಲ್ಲರ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ. ಮದ್ಯಪಾನ, ಈ ಒಂದು ಡ್ರಗ್ಸ್ ಹಾವಳಿ, ಇದೆಲ್ಲವೂ ಕೂಡ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಜೊತೆನೇ ಕೆಲಸ ಮಾಡಿ ಇದನ್ನು ನೋಡಿ, ಇಪ್ಪತ್ತೊಂದು ವರ್ಷ ಇದೆಯಂತೆ.
ಇಪ್ಪತ್ತು.
ಆದರೆ ಈ ಸರ್ಕಾರ ಮದ್ಯ ಖರೀದಿಯ ಕನಿಷ್ಠ ವಯಸ್ಸು ಇಪ್ಪತ್ತೊಂದರಿಂದ ಹದಿನೆಂಟಕ್ಕೆ ಇಳಿಸಲು ಸರ್ಕಾರದ ಸಿದ್ಧತೆ ಅಂತ ವಿಜಯ ಕರ್ನಾಟಕ.
ಎರಡು ವರ್ಷಗಳ.